ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ಹೋರಾಟದ ಹೆಸರಿನಾಗ ನಾಯಕರಾಗ ಹೊಂಟದಲ್ಲ ನಿನ್ನ ಮಗ. ಏನು ಒಬ್ಬಂಗ ಹುಟ್ಟಿದ್ನ ಇಲ್ಲ ಪೂರಾ ಊರ್ಗ ಹುಟ್ಟಿದ್ನ?
ಏ
ಬೊಗಳಬೇ.
ಲೇ ಮಗನ, ಹೌದು ಹೌದು, ನನ್ನ ಮಗ ಹುಟ್ಟಿದ್ದು ಈ ಊರ್ಗೆ, ಈ ಊರಿನ ಸಲುವಾಗ ಹುಟ್ಟಿರೋದು. ಹ, ಊರಿನ ಜನ ನಿನಗೆ ಛಡಾವು ಛಡಾವು ತೂರ್ತಿದ್ರು. ಅದು ನಿಂತಿದ್ದು ಚಂದಪ್ಪ ಅನ್ನೋ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನೀ ಎಲೆಕ್ಷನ್ ನಿಂತಿದ್ದು ಮಂತ್ರಿಯಾಗಿದ್ದು ಥು, ನಿನ್ನ ಮಸಡಿಗೆ ಸಿಕ್ಕ ಕಿಮ್ಮತ್ತಿಂದಲೋ ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು.
ಏಯ್!
ಏ, ನನ್ನ ಮಗ ಹಂತಕ ಅಲ್ಲ. ಬಡವರ ಸೇವಾ ಮಾಡ್ತೀವಿ ಅಂತ ನಂಬಿಸಿ ಮೋಸ ಮಾಡ್ತಿರೋ ನಿಮ್ಮಂಥವ್ರ ವಿರುದ್ಧ ಹೋರಾಟ ಮಾಡ್ತಿರೋ ಈ ಭೀಮಾ ತೀರದ ಭೀಮಾ ನನ್ನ ಮಗ.